ನುಡಿಯೇ ಪಾವನ. ಪಕ್ಷಿ ಜೀವನ ನಮ್ದು ರೈತ ಜೀವನ, ಪಕ್ಷಿ ಜೀವನ ನಮ್ದು ರೈತ ಜೀವನ. ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ, ಈ ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ. ಆಹಾ ನುಡಿಯೇ ಪಾವನ, ಓಹೋ ನುಡಿಯೇ ಪಾವನ, ಆಹಾ ನುಡಿಯೇ ಪಾವನ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಣ, ಎಳ್ಳು ಜೀರಿಗೆ ಬೆಳೆಯೋಣ, ಭೂಮಿ ತಾಯಿನ ಎದ್ದೊಂದು ಗಳಿಗೆ ನೆನೆದೇವಾ, ಎದ್ದೊಂದು ಗಳಿಗೆ ನೆನೆದೇವಾ. ಲಾ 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 ಲಾ.
ನಮ್ಮ ಅಪ್ಪ ಇಷ್ಟೊತ್ತಾದ್ರೂ ಎಲ್ಲೋಯ್ತಪ್ಪ? 2 ಲೀಟರ್ ಹಾಲು ಹಾಕಿ ಬರೋಕೆ ಇಷ್ಟೊತ್ತು ಮಾಡುತ್ತೆ. ನಾನು ಬೇರೆ ಸ್ಕೂಲ್ಗೆ ಹೋಗ್ಬೇಕು, ಲೇಟ್ ಆಗುತ್ತೆ. ಎತ್ತೋಯ್ತು ಅಂತಕ್ಕೆ ಥೂ ಹೋಗತ್ತ.
ಲಾ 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 ಲಾ. ಟೀ ಕುಡಿಯೋಣ ಅಂದ್ರೆ ಯಾರು ಇವತ್ತು ಹೋಟ್ಲು ಬಾಗಿಲು ತೆಗ್ದಿಲ್ವಲ್ಲ? ಏ ಗಗನ!
ಓ ಲೋಕಣ್ಣ!
ಓಹೋ, ನಮಸ್ಕಾರ.
ಏನಪ್ಪ? ಎಲ್ಲಿ ಹೋಗಿದ್ದಪ್ಪ ಇಷ್ಟ್ ದಿನದಿಂದ? ನಾ
ಏ, ಕಾಣ್ತಾ ಇಲ್ವಲ್ಲ? ಬಂದ್ರಾ?
ಓ, ಬನ್ರಿ, ಬನ್ರಿ, ಕುತ್ಕೊಳ್ರಿ, ಕುತ್ಕೊಳ್ರಿ.
ಟೀ ಕೊಡಮ್ಮ ಬರ್ತೀರಾ? ಹಾ, ಕೊಡಮ್ಮ ಬೇಗನ.
ಏ, ಪೇಪರ್ ಕೊಡ್ತೀನಿ
ಕೊಡಪ್ಪ, ಕೊಡಪ್ಪ.
ಹಾ, ಹಾ, ಹಾ.
ಅಣ್ಣ, ತಗೊಳ್ರಿ ಪೇಪರ್.
ಹಾ, ಹಾ, ಹಾ. ಏನ್ ಗಗನ ಕಾಣ್ತಾ ಇಲ್ವಲ್ಲ ಇಷ್ಟು ದಿನ?
ಏ, ಏನು ಹೇಳಣ್ಣ? ನಾನು ಶಿರಾಕ್ಕೆ ನಮ್ಮ ಮಗಳ ಮನೆಗೆ ಹೋಗಿದ್ದೆ.
ಹಾ, ಹಾ, ಹೌದಾ?
ಓಹೋ, ಏನಪ್ಪ, ಬೆಳೆ ವಿಮೆ ಪತ್ರಿಕೆ ಬಂದ್ಬಿಟ್ಟಿದೆ, ಬೆಳೆ ವಿಮೆ ಮಾಡಿಸ್ಬೇಕು ಅಂತನಾ?
ಓ, ಆಲೆ ಬೆಳೆ ವಿಮೆದು ಪತ್ರಿಕೆನು ಬಂದೈತಲ್ಲ.
ಅದೇ ಅಲ್ಲ.
ಬೆಳೆ ವಿಮೆ ಮಾಡಿಸ್ಬೇಕು, ಅದೇ ರೀತಿ ಬೆಳೆ ಸಮೀಕ್ಷೆ ಮಾಡ್ಬೇಕಂತ, ಅದೇ ರೀತಿ ಟಿ.ಬಿ. ಜಯಚಂದ್ರ ಸಾಹೇಬರರಿಂದ ಹಾಗೂ ಜಿಲ್ಲಾಧಿಕಾರಿಗಳಿಂದ ಹಾಗೂ ಮುಖ್ಯ ಕಾರ್ಯನಿರ್ವಾಹಕರಿಂದ ಹಸಿರು ನಿಶಾನೆ ತೋರಿಸುವ ಮುಖಾಂತರ ಪ್ರಚಾರ ವಾಹನಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಹಿಂದೆ ಬಂತ.
ಎಲ್ಲ
ಸರ್, ಸರ್, ಚೂರು ಹಿಂದೆ ಸರ್, ಸರ್, ಬರ್ರಿ, ಬರ್ರಿ. ಸ್ವಲ್ಪ ಹಿಂದೆ ಬನ್ನಿ, ದಯವಿಟ್ಟು ಹಿಂದೆ ಬನ್ನಿ.
ಬೆಳೆ ಸಮೀಕ್ಷೆ ಹಾಗೂ ಬೆಳೆ ವಿಮೆಗೆ ವಾಹನ.